ಕ್ಷುಲ್ಲಕ ಕಾರಣಕ್ಕೆ ಸ್ನೇಹಿತರ ನಡುವೆ ಗಲಾಟೆ ನಡೆದು ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಘಟನೆ chintamani ನಗರದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಮಂಗಳವಾರ ಸಂಜೆ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ನಡೆದ ಗಲಾಟೆಯಲ್ಲಿ ಸಾವನ್ನಪ್ಪಿರುವ ಯುವಕ chintamani ನಗರದ ಅಬ್ಬುಗುಂಡು ಬಳಿಯ ನಿವಾಸಿ ಹಾಗೂ ಸರ್ಕಾರಿ ಆಸ್ಪತ್ರೆ ಮುಂಭಾಗದ ಸಾದಿಕ್ ಹಣ್ಣಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಅರ್ಬಾಜ್ ಅವರಾಗಿದ್ದಾರೆ. ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಯುವಕ ವಾಸಿಂ ಹಣ್ಣಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಫರ್ಆಸ್ ಆಗಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಸ್ನೇಹಿತರ ನಡುವೆ ಗಲಾಟೆ ನಡೆದು ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಘಟನೆ chintamani ನಗರದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಮಂಗಳವಾರ ಸಂಜೆ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ನಡೆದ ಗಲಾಟೆಯಲ್ಲಿ ಸಾವನ್ನಪ್ಪಿರುವ ಯುವಕ chintamani ನಗರದ ಅಬ್ಬುಗುಂಡು ಬಳಿಯ ನಿವಾಸಿ ಹಾಗೂ ಸರ್ಕಾರಿ ಆಸ್ಪತ್ರೆ ಮುಂಭಾಗದ ಸಾದಿಕ್ ಹಣ್ಣಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಅರ್ಬಾಜ್ ಅವರಾಗಿದ್ದಾರೆ. ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಯುವಕ ವಾಸಿಂ ಹಣ್ಣಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಫರ್ಆಸ್ ಆಗಿದ್ದಾರೆ. ಮಂಗಳವಾರ ಸಂಜೆ ಕ್ಷುಲ್ಲಕ ಕಾರಣಕ್ಕೆ ಮೃತ ಅರ್ಬಾಜ್ ಹಾಗೂ ಫರ್ಹಾಜ್ ನಡುವೆ ಗಲಾಟೆ ನಡೆದು ಫರಾಜ್ ಅರ್ಬಾಜ್ ಅವರ ಕುತ್ತಿಗೆಗೆ ಕತ್ತರಿಯಿಂದ ಚುಚ್ಚಿ ಗಾಯ ಮಾಡಿದ್ದು, ಕೂಡಲೇ ಅರ್ಬಾಜ್ಗೆ chintamani ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಅರ್ಬಾಜ್ ಮೃತಪಟ್ಟಿದ್ದಾನೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ಘಟನಾ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ chintamani ನಗರ ಠಾಣೆಯ ಸಿಐ ವಿಜಯಕುಮಾರ್ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಅರ್ಬಾಜ್ ಅವ್ರಿಗಿರ್ತಕ್ಕಂಥ ಇದು ಗಲಾಟೆ ವಿಚಾರದಲ್ಲಿ ಇದೆ. ಕೇಸಲ್ಲಿ ವಿಕ್ಟಿಮ್ ಅರ್ಬಾಜ್ ಅವರು ತಂದೆ ಮತ್ತು ಮತ್ತೆ ಕೂಡ ಡೆಫಿನೆಟ್ಲಿ ಅವ್ರಿಗೆ ಆರೋಪಿ ಈ ಇಬ್ರು ಜನದು ರೈವಲ್ ರೈವಲ್ ಇದೆ, ಏನಾದರೂ ಇದೆ ಏನಾದರೂ ಮಾತುಕತೆ ಆಯಿತು. ಆರೋಪಿ ಫರಾದ್ ಇದ್ದಾರೆ. ನಾವು ಕೇಸ್ ರೆಜಿಸ್ಟರ್ ಮಾಡಿದ್ದೀರಾ. ಕೇಸಲ್ಲಿ ಅರ್ಬಾಜ್ದು ಕೇಸಲ್ಲಿ ಆರೋಪಿ ಯಾರು ಇದ್ದಾರ ಫರಾದ್, ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ. ಮತ್ತೆ ಬೇರೆ ಯಾವುದು ಎಂಗಲ್ ವಗೇರ ಇದೆ ಈ ಕೇಸಲ್ಲಿ, ಅದನ್ನು ಕೂಡ ಬೇಗ ಪತ್ತೆ ಮಾಡ್ತೀವಿ.
ಸರ್, ಈ ಹಿಂದೆ ಏನಾನ ಇವ್ರಿಗೆ ಜಗಳ ಆಗ್ತಾಯಿತ್ತು ಅನ್ನೋದು ಏನಾನ ಇತ್ತಾ ಸರ್?
ಅದು ಸಿನ್ಸ್ ಈಗ ಜಸ್ಟ್ ಟೂ ಅವರ್ಸ್ ಆಯಿತು ಕೇಸ್ ಆಗಿ, ಡೆಫಿನೆಟ್ಲಿ ಬೇರೆ ಯಾವುದು ಎಂಗಲ್ ಇದೆ ಅದು ನಾವು ಪತ್ತೆ ಮಾಡ್ತೀವಿ. ಬಟ್ ನಮ್ಮ ಮಾಹಿತಿ ಪ್ರಕಾರ ಅಕ್ಕಪಕ್ಕ ಅಂಗಡಿ ಇತ್ತು, ಫಸ್ಟ್ ಏನು ಕಾಂಪಿಟೇಷನ್ ಮಾಡ್ತಾರೆ, ಯಾರು ಯಾರ ಹತ್ರ ಎಷ್ಟು ಕಸ್ಟಮರ್ ಬರ್ತಾರೆ, ಈ ಕಾರಣ ಬಗ್ಗೆ ಮಾತುಕತೆ ಆಗ್ತಾ ಇತ್ತು. ಮತ್ತೆ ಸೇಮ್ ಏಜ್ ಇದೆಯಾ ಅಥವಾ ಏನಾದರೂ ಪ್ರತಿದಿನ ಏನಾದರೂ ಮಾತಾಡ್ತಾರೆ, ಆರ್ಗ್ಯುಮೆಂಟ್ಸ್ ಮಾಡ್ತಾರೆ, ಈ ಥರ ಇದೆಯಾ? ಬಟ್ ಬೇರೆ ಯಾವುದು ರೀಸನ್ ಇದೆ ಅದನ್ನು ಕೂಡ ನಾವು ಪತ್ತೆ ಮಾಡ್ತೀವಿ.
ಈ ಕೊಲೆಯಲ್ಲಿ ಇಬ್ಬರಾ ಇಲ್ಲ ಮೂವರ ಏನಾನ ಜಗಳ ಆಯಿತಾ?
ಈಗ ನಮ್ಮ ಪ್ರಕಾರ ಇಬ್ರು ಜನದು ಜಗಳ ಆಯಿತು, ಒಬ್ರು ಒಬ್ರು ಆರೋಪಿ ಇದ್ದಾರ, ಒಬ್ರು ವಿಕ್ಟಿಮ್ ಇದ್ದಾರ, ಓನ್ಲಿ ಇಬ್ರು ಜನದು ಇನ್ವಾಲ್ವ್ಮೆಂಟ್ ಇದೆ. ಬಟ್ ಬೇರೆ ಯಾರ್ದು ಭಾಗಿಯಾಗಿದ್ದಾರೆ ಈ ಕೇಸಲ್ಲಿ, ಅವರಿಗೆ ಕೂಡ ಪತ್ತೆ ಮಾಡ್ತೀವಿ. ಈ ಥರ ಇದೆ ತೋ ನಾವು ಇಂಟರೋಗೇಷನ್ ಮಾಡಿ ಮತ್ತೆ ಅಕ್ಕಪಕ್ಕ ಸಿನ್ಸ್ ಮಾರ್ಕೆಟ್ ಏರಿಯಾದ C T C C T V footage ವಗೇರ ಕೂಡ ಸಿಗುತ್ತೆ. ಅಕ್ಕಪಕ್ಕದಿಂದ ಮಾಹಿತಿ ಕಲೆಕ್ಟ್ ಮಾಡಿ, ಅಂಗಡಿದವರಿಂದ ಮಾಹಿತಿ ಕಲೆಕ್ಟ್ ಮಾಡಿ ಮುಂದೆ ಹೋಗ್ತೀವಿ ಈ ಕೇಸಲ್ಲಿ.